Hello friends, Creative Shailaja ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಕಾರ್ತಿಕ ಸೋಮವಾರದಂದು ಹಾಗೂ ಕಾರ್ತಿಕ ಪೌರ್ಣಮಿಯಂದು 365 ಬತ್ತಿಯ ದೀಪಾರಾಧನೆ ಯಾಕೆ ಮಾಡ್ತಾರೆ, ಹೇಗೆ ಮಾಡ್ತಾರೆ, ಅದು ಮಾಡೋದ್ರಿಂದ ಏನು ಫಲಗಳನ್ನು ನಾವು ಪಡ್ಕೋಬಹುದು ಅನ್ನೋದರ ಒಂದು ಸಂಪೂರ್ಣವಾದಂಥ ವಿವರಣೆಯನ್ನು ನಿಮಗೆ ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಹಾಗೆಯೇ ನಮ್ಮ ಮನೆಯಲ್ಲಿ ನಾವು ಈ ಒಂದು ಕಾರ್ತಿಕ ಮಾಸವನ್ನು ಹೇಗೆ ಆಚರಿಸ್ತೀವಿ ಅಂತ ಕೂಡ ನಿಮಗೆ ಹೇಳ್ತಾ ಇದ್ದೀನಿ. ವಿಡಿಯೋನ ಎಲ್ಲಿನೂ ಕೂಡ ಸ್ಕಿಪ್ ಮಾಡ್ದಿರಾ ಸಂಪೂರ್ಣವಾಗಿ ವಿಡಿಯೋ ನೋಡಿ ಫ್ರೆಂಡ್ಸ್. ಹಾಗೆ ಯಾರೆಲ್ಲ ಮೊದಲಿಗೆ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ ವಿಡಿಯೋವನ್ನು ಶುರು ಮಾಡೋಣ, ನೋಡೋಣ ಬನ್ನಿ. ಈಗ ನಾವು ಶ್ರಾವಣ ಮಾಸದಲ್ಲಿ ಹೇಗೆ ಶ್ರಾವಣ ಸೋಮವಾರ, ಶ್ರಾವಣ ಶನಿವಾರ ಅಂತ ಹೇಳಿಬಿಟ್ಟು ಆಚರಿಸ್ತೀವೋ, ಸೇಮ್ ಅದೇ ಥರ ಈ ಒಂದು ಕಾರ್ತಿಕ ಮಾಸನೂ ಕೂಡ ತುಂಬಾ ಪುಣ್ಯವಾದಂಥ ಹಾಗೆಯೇ ತುಂಬಾ ಶ್ರೇಷ್ಠವಾದಂಥ ಮಾಸ ಫ್ರೆಂಡ್ಸ್. ಆ ಕಾರಣದಿಂದ ಈ ಒಂದು ಮಾಸದಲ್ಲಿ ನಾವು ಕಾರ್ತಿಕ ಪೌರ್ಣಮಿಯಂದು ಶಿವ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ನಾವು ಮನಸಾರೆ ದೇವರಿಗೆ ಸಂಕಲ್ಪವನ್ನು ಮಾಡಿಕೊಂಡು ಅಲ್ಲಿ ರಂಗೋಲಿಯನ್ನು ಹಾಕಿ, ಆ ರಂಗೋಲಿ ಮೇಲೆ ನಾವು ಒಂದು ಅಡಿಕೆ ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕಿಬಿಟ್ಟು ಎಲೆ, ಅಡಿಕೆ ಹಾಗೆ ದಕ್ಷಿಣೆ ಹಾಗೂ ಬಾಳೆಹಣ್ಣು ಇಷ್ಟನ್ನೆಲ್ಲ ಇಟ್ಟು ಮಧ್ಯದಲ್ಲಿ ನಾವು ಒಂದು ಮಣ್ಣಿನ ದೀಪದಲ್ಲಿ 365 ಬತ್ತಿಯನ್ನು ಇಟ್ಟು ಅದರಲ್ಲಿ ನಾವು ಯಾವ ನಿಮಗೆ ಶಕ್ತಾನುಸಾರ ತುಪ್ಪದ ದೀಪ ಹಚ್ಬೋದು, ಕೊಬ್ಬರಿ ಎಣ್ಣೆ ದೀಪ ಹಚ್ಬೋದು, ಹಾಗೆ ಎಳ್ಳೆಣ್ಣೆ ದೀಪ ಕೂಡ ಹಚ್ಬೋದು. ಇಷ್ಟನ್ನು ನಾವು ದೀಪವನ್ನು ರೆಡಿ ಮಾಡಿಕೊಂಡು ದೇವರಿಗೆ ಸಂಕಲ್ಪವನ್ನು ಮಾಡಿ ಆಮೇಲೆ ದೇವರಿಗೆ ಒಂದು ದೀಪಾರಾಧನೆಯನ್ನು ಮಾಡಿ ನಾವು ಈ ಥರ ಒಂದು ದೀಪವನ್ನು ರೆಡಿ ಮಾಡಿಕೊಂಡು ಆ ದೇವರಿಗೆ ನಾವು ಆರತಿಯನ್ನು ಅಂದರೆ ದೀಪಾರಾಧನೆಯನ್ನು ಮಾಡಿ ಅಲ್ಲಿ ನಾವು ಪೂಜೆಯನ್ನು ಮಾಡಿಕೊಂಡು ಭಕ್ತಿಯಿಂದ ಕೈ ಮುಗಿದು ಬರಬೇಕು ಫ್ರೆಂಡ್ಸ್. ಈ ಒಂದು 365 ದೀಪದ ದೀಪಾರಾಧನೆ ಯಾಕೆ ಮಾಡಬೇಕು ಅಂತಂದಾಗ, ನಮಗೆ ಹೆಣ್ಣು ಮಕ್ಕಳಿಗೆ 365 ದಿವಸದಲ್ಲಿ ಸುಮಾರು ಸಲ ನಮಗೆ ಇದು ಮಿಸ್ ಆಗುತ್ತೆ, ಅಂದರೆ ದೀಪ ಹಚ್ಚೋದು, ಪೂಜೆ ಮಾಡೋದೆಲ್ಲ ಮಿಸ್ ಆಗುತ್ತೆ. ಆ ಕಾರಣದಿಂದ ಈ ಒಂದು ಕಾರ್ತಿಕ ಮಾಸದಲ್ಲಿ 365 ಬತ್ತಿಯ ಒಂದು ದೀಪವನ್ನು ಹಚ್ಚಿ ದೇವರಿಗೆ ದೀಪಾರಾಧನೆಯನ್ನು ಮಾಡಿದ್ರೆ ಅದು ನಮಗೆ 365 ದಿವಸದ ಪೂಜಾ ಫಲದ ಒಂದು ನಮಗೆ ಆಶೀರ್ವಾದ ಸಿಗುತ್ತೆ ಅನ್ನೋದು ಅರ್ಥ. ಆ ಕಾರಣದಿಂದ ನಾವು ಕಾರ್ತಿಕ ಮಾಸದಲ್ಲಿ ಕಾರ್ತಿಕ ಪೌರ್ಣಮಿಯಂದು ಈ ಒಂದು ದೀಪಾರಾಧನೆಯನ್ನು ಮಾಡೋದು ತುಂಬಾ ಶ್ರೇಷ್ಠವಾಗಿದೆ. ಹಾಗೆಯೇ ಬೆಳಗ್ಗೆನೇ ನಾವು ತುಳಸಿ ಮಾತೆಗೆ ಒಂದು ದೀಪವನ್ನು ಹಚ್ಚಿ, ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು ತುಳಸಿ ಮಾತೆಗೆ ಬೆಳಗ್ಗೆನೇ ದೀಪವನ್ನು ಹಚ್ಚಿ ನಂತರ ಸೂರ್ಯೋದಯದ ನಂತರ ಈಶ್ವರನಿಗೆ ನಾವು ದೀಪವನ್ನು ಹಚ್ಚಿದರೆ ಅದು ತುಂಬಾ ಶ್ರೇಷ್ಠ. ಬೆಳಗ್ಗೆ ಹಚ್ಚುವಂಥ ದೀಪಾರಾಧನೆ ತುಳಸಿ ಮಾತೆಗೆ, ಸೂರ್ಯೋದಯದ ನಂತರ ಹಚ್ಚುವಂಥ ದೀಪಾರಾಧನೆ ಬಂದು ಈಶ್ವರನಿಗೆ, ಹಾಗೆ ಸಂಜೆಯಲ್ಲಿ ನಾವು ಹಚ್ಚುವಂಥ ದೀಪ ಬಂದು ಶ್ರೀ ಲಕ್ಷ್ಮೀ ದೇವಿಗೆ ಅದು ಶ್ರೇಷ್ಠವಾಗಿರುತ್ತೆ, ಸೇರುತ್ತೆ. ಆ ಕಾರಣದಿಂದ ನಾವು ಈ ಒಂದು ಮೂರು ಸಮಯದಲ್ಲಿನೂ ಕೂಡ ನಾವು ಈ ಒಂದು ದೀಪಾರಾಧನೆ ಕಾರ್ತಿಕ ಮಾಸದಲ್ಲಿ ಕಾರ್ತಿಕ ಸೋಮವಾರದಂದು ನಾವು ಈ ಥರ ಒಂದು ಹಬ್ಬ ಹರಿದಿನಗಳಲ್ಲಿಯೂ ಕೂಡ ಹಚ್ಚಬಹುದು. ವಿಶೇಷವಾಗಿ ಕಾರ್ತಿಕ ಮಾಸದಲ್ಲಿ ಈ ಒಂದು 365 ದೀಪದ ದೀಪಾರಾಧನೆ ಮಾಡಿದ್ರೆ ತುಂಬಾ ಶ್ರೇಷ್ಠವಾಗಿರುತ್ತೆ ಫ್ರೆಂಡ್ಸ್. ಆ ಕಾರಣದಿಂದ ನಾವು ಈ 365 ಬತ್ತಿಯ ದೀಪಾರಾಧನೆ ಯಾರೆಲ್ಲ ಮಾಡಿಲ್ಲ ಅವರೆಲ್ಲ ಮಾಡ್ಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ. ಹಾಗೆ ನಾವು ಕಾರ್ತಿಕ ಮಾಸದಲ್ಲಿ ಪ್ರತಿ ಸೋಮವಾರವೂ ಕೂಡ ಮನೆಯಲ್ಲಿ ನಾವು ಶಿವನಿಗೆ ಅಭಿಷೇಕವನ್ನು ಮಾಡಿ ಧೂಪ ದೀಪಗಳನ್ನೆಲ್ಲನೂ ಕೂಡ ಹಚ್ಚಿ ನಂತರ ನಾವು ಶಿವಲಿಂಗ ಪೂಜೆಯನ್ನು ಮಾಡ್ಕೊತೀವಿ ಫ್ರೆಂಡ್ಸ್. ಶಿವಲಿಂಗದ ಪೂಜೆ ಅಂತಂದರೆ ನಾವು ಲಿಂಗನ ಕೈಯಲ್ಲಿ ಹಿಡ್ಕೊಂಡು ಅದಕ್ಕೆ ಅಭಿಷೇಕವನ್ನು ಮಾಡಿ ನಂತರ 108 ಸಲ ನಾವು ಶಿವಮಂತ್ರವನ್ನು ಹೇಳ್ಕೊತೀವಿ. ಇದು ಪ್ರತಿ ಸೋಮವಾರನೂ ಮಾಡ್ತೀವಿ, ಶುಕ್ರವಾರನೂ ಮಾಡ್ತೀವಿ, ಮಾಡೋರು ಪ್ರತಿದಿನ ಕೂಡ ಮಾಡ್ತಾರೆ ಶಿವಲಿಂಗ ಪೂಜೆ. ಇದು ನಾವು ಮಾಡಲೇಬೇಕು. ಅದು ಆ ಕಾರಣದಿಂದ ನಾವು ಈ ಒಂದು ಕೈಯಲ್ಲಿ ಲಿಂಗವನ್ನು ಹಿಡ್ಕೊಂಡು ಲಿಂಗಕ್ಕೆ ನಾವು ಅಭಿಷೇಕವನ್ನು ಮಾಡಿ ನಂತರ ಪೂಜೆಯನ್ನು ಮಾಡಿ ಧೂಪ ದೀಪ ನೈವೇದ್ಯಗಳನ್ನೆಲ್ಲ ಮಾಡ್ತೀವಿ ಫ್ರೆಂಡ್ಸ್. ಈ ಥರ ನಾವು ಒಂದು ಕಾರ್ತಿಕ ಮಾಸದಲ್ಲಿ ನಾವು ಕಾರ್ತಿಕ ಸೋಮವಾರ ಹಾಗೂ ಕಾರ್ತಿಕ ಹುಣ್ಣಿಮೆಯ ಒಂದು ಪೂಜೆಯನ್ನು ಆಚರಿಸ್ತೀವಿ ಅಂತ ಹೇಳಿಬಿಟ್ಟು ನಿಮ್ಮ ಜೊತೆ ಈ ಒಂದು ವಿಡಿಯೋನ ನಾನು ಹಂಚ್ಕೊಂಡೆ ಫ್ರೆಂಡ್ಸ್. ನೀವೆಲ್ಲ ಕೂಡ ಹೇಗೆ ಪೂಜೆಯನ್ನು ಮಾಡ್ತೀರಿ, ಹಾಗೆ ಶಿವಲಿಂಗ ಪೂಜೆ ಕೂಡ ಮಾಡ್ತೀರಾ ಅನ್ನೋದ್ರ ಬಗ್ಗೆ ನನಗೆ ಕಮೆಂಟ್ಸ್ನಲ್ಲಿ ತಿಳಿಸಿ ಫ್ರೆಂಡ್ಸ್. ಈ ಒಂದು ಕಾರ್ತಿಕ ದೀಪಾರಾಧನೆ ಮಾಡಿದ್ರೆ ಎಲ್ಲ ಕಷ್ಟಗಳು ಕೂಡ ಪರಿಹಾರವಾಗ್ತವೆ, ನಮ್ಮ ಎಲ್ಲ ಸಂಕಷ್ಟಗಳು ಕೂಡ ಪರಿಹಾರವಾಗುತ್ತೆ ಅಂತ ಹೇಳ್ತಾ ಯಾಕೆ ನಾವು ಕಾರ್ತಿಕ ಮಾಸದಲ್ಲಿ 365 ಬತ್ತಿಯ ದೀಪ ಹಚ್ಚಬೇಕು, ಯಾವ ಕಾರಣಕ್ಕಾಗಿ ಹಚ್ಚಬೇಕು, ಹಾಗೆ ಅದು ಹಚ್ಚುವುದರಿಂದ ಯಾವ ಒಂದು ಫಲ ನಮಗೆ ಸಿಗುತ್ತೆ ಅನ್ನುವುದರ ಬಗ್ಗೆ ನಾನು ಸಂಪೂರ್ಣವಾಗಿ ನಿಮಗೆ ವಿವರಣೆಯನ್ನು ಕೊಟ್ಟಿದ್ದೀನಿ ಫ್ರೆಂಡ್ಸ್. ಹಾಗೆಯೇ ನೀವುಗಳು ಕೂಡ ಇನ್ನು ಈ ಒಂದು ಶುಕ್ರವಾರ ಕೂಡ ಸಿಗುತ್ತೆ ಇನ್ನು, ಹಾಗೆ ಶನಿವಾರನೂ ಕೂಡ ಸಿಗುತ್ತೆ ಕಾರ್ತಿಕ ಮಾಸದ್ದು. ತಾವುಗಳು ಇವಾಗಲೂ ಕೂಡ ನೀವು ದೇವಸ್ಥಾನಕ್ಕೆ ಹೋಗಿ ಒಂದು 365 ಬತ್ತಿಯ ದೀಪವನ್ನು ಹಚ್ಚಿ ದೇವರಿಗೆ ದೀಪಾರಾಧನೆಯನ್ನು ಮಾಡಿಬಿಟ್ಟು ಬನ್ನಿ. ನಿಮ್ಮ ಎಲ್ಲ ಕಷ್ಟಗಳು ಪರಿಹಾರವಾಗುತ್ತೆ, ಆ ದೇವರ ಆಶೀರ್ವಾದ ಕೂಡ ನಿಮಗೆ ಸಿಗುತ್ತೆ ಅಂತ ಹೇಳ್ತಾ ಇಷ್ಟೊತ್ತವರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಮಸ್ಕಾರ.